ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿ ಪ್ರಮೋಷನ್ ಅಂತ ಇರೋದು ಬಹುಶಃ ಇದೇ ಪ್ರಥಮ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಸೆಕೆಂಡ್, ಇದು ಸೆಕೆಂಡ್. ನಾವು ನೋಡಿದ್ದು ಫಸ್ಟ್ ಟೈಮ್ ಇಲ್ಲಿ ಆಗಿರೋದು. ಆ ಕೀರ್ತಿಯನ್ನ ನಮ್ಮ ನೆಚ್ಚಿನ ಕಾದ್ರೊಳ್ಳಿ ಸಾಹೇಬರು ಆ ಕೀರ್ತಿಗೆ ಭಾಜನರಾಗಿದ್ದಾರೆ. ನಮಗೆಲ್ಲ ಸಂತೋಷ ಸಂಗತಿ. ಅವ್ರ ಬಗ್ಗೆ ಹೇಳ್ಬೇಕಂತಂದ್ರ ಈ EDPR ಮತ್ತು EO ಸಾಹೇಬ್ರಿಗೆ ಒಂಥರ ನಮ್ಮ ಗ್ರಾಮೀಣ ಭಾಷೆ ಹೇಳ್ಬೇಕಂದ್ರ ಒಂಥರ ಅತ್ತೆ ಸೊಸೆ ಸಂಬಂಧ ಇದು. ಅತ್ತೆ ಸೊಸೆ ಸಂಬಂಧ. ಯಾಕಂದ್ರ ಬಹಳ ನಮ್ಮಲ್ಲಿ EDPR ಬಹಳ ಕಾರ್ಯಗಳು ಬಹಳ ಹಂಚಿಕೆ ಆಗಿರೋದ್ರಿಂದ ನಾವು ಪದೇ ಪದೇ EO ಸಾಹೇಬ್ರ ಕಡೆ ಹೋಗ್ತಿದ್ವಿ. ಹಿಂಗಾಗಿ ಹೆಚ್ಚಿನ ಒಡನಾಟವನ್ನ ಕಾದ್ರೊಳ್ಳಿ ಸಾಹೇಬ್ ಜೋಡಿ ನಾವು ಹೆಚ್ಚಿನ ಒಡನಾಟ ಮತ್ತು ಹೆಚ್ಚಿನ ಸಮಯ ಕಳೆಯುವಂತ ಸೌಭಾಗ್ಯ ನಮ್ಮದಾಗಿತ್ತು. ಸರ್ ಬಗ್ಗೆ ಹೇಳ್ಬೇಕಂದ್ರ, one word to describe him is that is patience. ಅವ್ರು ಬಹಳ ಪೇಷನ್ಸ್. ಯಾಕಂದ್ರ ಚಿಕ್ಕೋಡಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಅಂತ ಕಾರ್ಯನಿರ್ವಹಿಸೋದು ಅಷ್ಟೇನು ಸುಲಭದ ಮಾತಲ್ಲ. ಯಾಕಂದ್ರ ಬೆಳಗಾವಿ ಬಿಟ್ರ ಇದೇ ದೊಡ್ಡ ಇದು ಕಾರ್ಯಕ್ಷೇತ್ರವಾಗಿರೋದ್ರಿಂದ ಆಮೇಲೆ ಹೆಚ್ಚಿನ ಕಾರ್ಯ ಒತ್ತಡ ಇಲ್ಲಿ ಇರ್ತೈತಿ. ಇದರೆಲ್ಲದರ ಮಧ್ಯದಲ್ಲಿಯೂ ಅವರ ಸಮಾಧಾನದಿಂದ ಇದ್ದು ಪೇಷನ್ಸ್ ಆಗಿ ನಮ್ಗೆಲ್ಲ ಮಾರ್ಗದರ್ಶನ ಮಾಡಿದ್ರು. ತುಂಬಾ ಅವರಿಂದ ನಾವು ಕಲಿಯುವಂತ ಸಂದರ್ಭಗಳು ತುಂಬಾ ಬಂದು, ಎಷ್ಟೋ ಒತ್ತಡಗಳು ಬಂದ್ರು ಅದು ಜಿಲ್ಲಾ ಪಂಚಾಯತಿಯಿಂದ ಆಗಿರ್ಬೋದು ಮತ್ತು ಗ್ರಾಮೀಣ ಪ್ರದೇಶದ ಜನರಿಂದ ಆಗಿರ್ಬೋದು, ಈಗ ಮಾಹಿತಿ ಹಕ್ಕು ಕಾರ್ಯಕರ್ತರಿಂದ ಎಷ್ಟೋ ಒತ್ತಡಗಳು ಬಂದ್ರು ಆ ಎಲ್ಲ ಒತ್ತಡಗಳ ಮಧ್ಯೆ ಶಾಂತಿಯುತವಾಗಿ ಶಾಂತದಿಂದ ಇದ್ದು ಅವಾಗೆಲ್ಲ ಸಮಾಧಾನವನ್ನು ಹೇಳ್ತಾ ಇದ್ರು. ಅವ್ರು ಒಂದ ಅವರು ಕಾರ್ಯಶೈಲಿ ಕಲಿಬೇಕಾಗಿತ್ತು ಮತ್ತು ಅನುಕರಣೆ ಮಾಡ್ಬೇಕಾಗಿತ್ತಂದ್ರ ಯಾವುದೇ ವಿಷಯವನ್ನ ಸ್ವಲ್ಪ ನೆನೆ ಇಡ್ತಿದ್ರು. ಈ ನೆನೆ ಹಾಕುವಂತ ಕಲೆ, ನಾವು ಎಲ್ಲದಕ್ಕೂ ಶೀಘ್ರವಾಗಿ ಪ್ರತಿಕ್ರಿಯೆ ನೀಡ್ತಿದ್ವು. ಶೀಘ್ರವಾಗಿ ಪ್ರತಿಕ್ರಿಯೆ ನೀಡುವಾಗ ಏನಾಗ್ತೈತಿ, ಒಮ್ಮೊಮ್ಮೆ ಟಂಗ್ ಸ್ಲಿಪ್ ಆಗ್ತೈತಿ. ಸಾರ್ವಜನಿಕ ವಲಯದಲ್ಲಿ ಕೆಲಸ ಮಾಡೋರಿಗೆ "Tip of tongue is tool for everything" ಅಂತ. ಸ್ವಲ್ಪ ಮಾತಿನ ಮ್ಯಾಗ ಸೊ ವಯಸ್ಸು ಕಡಿಮೆ ಆಗಿರೋದ್ರಿಂದ ನಾವು ಉದ್ರೇಕಕ್ಕ ಮತ್ತು ಹೆಚ್ಚು ಉತ್ಸಾಹಕ್ಕೆ ಒಳಗಾಗಿ ಜನರ ಜೋಡಿ, ಸಾರ್ವಜನಿಕರ ಜೋಡಿ ಸ್ವಲ್ಪ ಕಠಿಣವಾಗಿ ಮಾತಾಡೋದ್ರಿಂದ ಜನರಿಗೆ ಅನಿಸ್ತಿತ್ತು ಅಧಿಕಾರಿ ಬಹಳ ಟಫ್ ಅದಾನ ಅನಿಸ್ತಿತ್ತು. ಆದ್ರೆ ಸಾಹೇಬ್ರು ಹಾಗಿರ್ತಿರ್ಕಿಲ್ಲ. ಯಾವುದೇ ಒಂದು ಸಮಸ್ಯೆ ಬಂತಂದ್ರ ಅದನ್ನ ನಾಲ್ಕು ಆಂಗಲ್ದಿಂದ ಮೊದಲು ನೋಡ್ತಿದ್ರು, ತೂಗ್ತಿದ್ರು, ಅಳಿತಿದ್ರು, ಸ್ವಲ್ಪ ನೆನೆ ಹಾಕಿ ಇಡ್ತಿದ್ರು. ನೆನೆ ಹಾಕಿ ನೆನೆ ಹಾಕಿ ಸಂದರ್ಭದಾಗ ಸೂಕ್ತ ಉತ್ತರವನ್ನ ಅವ್ರು ಕೊಡ್ತಿದ್ರು. ಸೊ ಅದನ್ನ ನಮ್ಮ ಮುಂದಿನ ನಮ್ಮ ಕಾರ್ಯಾವಧಿಯಲ್ಲಿ ನಾವು ಸಾಹೇಬರಿಂದ ಅದನ್ನ ಕಲ್ತಿದ್ದೀವಿ, ಅದನ್ನ ನಾವು ರೂಢಿಸ್ಕೊತೀವಿ ಅಂತ ಹೇಳಿ ಸಾಹೇಬ್ರಿಗೆ ಈ ಮೂಲಕ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಸ್ವಲ್ಪ ನಾವು ಏನಿತ್ತು ಯಾವುದಕ್ಕೂ.